ಆತನ ದೃಷ್ಟಿ ನಿಮ್ಮ ಮೇಲಿಡುವನು ನಿಮಗೆ ಮಾರ್ಗದರ್ಶನ ಮಾಡುವನು ನ್ಯೂಟನ್ ನ್ಯೂಟನ್ ವಾಸ್ ಗ್ರೋಯಿಂಗ್ ಅಪ್ ಎಸ್ ಅವನು ಚಿಕ್ಕ ಮಗುವಾಗಿ ಬೆಳೆಯುತ್ತಿರಬೇಕಾದರೆ ಗ್ರ್ಯಾಂಡ್ ಮದರ್ ಸೆಟ್ ಅವನ ಅಜ್ಜಿ ಹೇಳಿದರು ನ್ಯೂಟನ್ ನ್ಯೂಟನ್ ಐ ಕಾಂಟ್ ಹೆಲ್ಪ್ ಯು ಇನ್ ಎನಿ ವೇ ಯಾವ ರೀತಿಯಲ್ಲೂ ನಿನಗೆ ಸಹಾಯ ಮಾಡಲು ಆಗುವುದಿಲ್ಲ ಐ ಎಂ ಓಲ್ಡ್ ಐ ಎಂ ನಾಟ್ ಸೋ ವೆಲ್ತಿ ನನಗೆ ವಯಸ್ಸಾಗಿದೆ ನಾನು ಅಷ್ಟು ಶ್ರೀಮಂತಳು ಕೂಡ ಅಲ್ಲ

ಮನುಷ್ಯರ ದಯೆ ಬಿಕಾಸ್ ಆಫ್ ದ ಫೇವರ್ ಆಫ್ ಗಾಡ್ ದೇವರ ದಯೆ ಇರುವುದರಿಂದ ಐ ಗಾಡ್ ಗಿವ್ ಯು ದಿಸ್ ಗ್ರೇಸ್ ಟು ಮತ್ತು ಈ ಕೃಪೆ ದೇವರು ನಿಮಗೆ ಕೊಡಲಿ ಪ್ರೇ ಫಾರ್ ಸಕ್ಸಸ್ ಯಶಸ್ವಿಗಾಗಿ ಪ್ರಾರ್ಥಿಸಿರಿ ಗಾಡ್ ವಿಲ್ ಲೀಡ್ ಯು ದೇವರೇ ನಿಮ್ಮ ನಡೆಸುವನು ಅಕಾರ್ಡಿಂಗ್ ಟು ಐಸ್ ಫೋರ್ಟಿ ಫೈವ್ ಟು ಅಂಡ್ ತ್ರೀ ಏಷಯ ನಲವತ್ತೈದು ಎರಡು ಮತ್ತು ಮೂರರ ಪ್ರಕಾರ ಗಾಡ್ ವಿಲ್ ಪ್ರೊಡ್ಯೂಸ್ ದ ವೆಲ್ತ್ ಫ್ರಮ್ ದ ಸೀಕ್ರೆಟ್ ಪ್ಲೇಸ್ ಗುಪ್ತ ಸ್ಥಳದಲ್ಲಿದ್ದ ಎಲ್ಲ ನಿಧಿ ನಿಕ್ಷೇಪಗಳನ್ನು ಕರ್ತನು ನಿಮಗೆ ಕೊಡುವನು ಹಿ ವಿಲ್ ಗಿವ್ ಯು ಟ್ರೆಶ್ ಫ್ರಮ್ ದ ಡಾರ್ಕ್ ಕತ್ತಲಲ್ಲಿ ಬಚ್ಚಿಟ್ಟ ಆಸ್ತಿ ಪಾಸ್ತಿಗಳನ್ನು ಕೊಡುವನು ನಥಿಂಗ್ ಗಾಡ್ ವಿಲ್ ಕಾಲ್ ಆಲ್ ದ ವೆಲ್ತ್ ಫಾರ್ ಯು ಮತ್ತು ಏನಿಲ್ಲದರಿಂದ ದೇವರು ಎಲ್ಲಾ ರೀತಿಯ ಐಶ್ವರ್ಯವನ್ನು ಕೊಡುವನು That is the favor with God. May you increase in riches. Increase in wealth. Increase in treasures. As God's wisdom comes and direction comes to you. Cry out to God right now. I'm going to pray for this treasures and the wealth. ಇಸಾಕನ ಮೇಲೆ ಬಂದಂತಹ ಆ ನಿಧಿ ನಿಕ್ಷೇಪ ಐಶ್ವರ್ಯ ನಿಮ್ಮ ಮೇಲೆ ಬರುವುದಕ್ಕಾಗಿ ಈಗ ನಾನು ನಿಮಗಾಗಿ ಪ್ರಾರ್ಥಿಸುತ್ತೇನೆ ಮೆಷರ್ ಆಫ್ ಇನ್ಕ್ರೀಸ್ ಇಟ್ ಕೇಮ್ ಮೇಲೆ ಎರಡರಷ್ಟು ಆಶೀರ್ವಾದ ಬಂದ ಹಾಗೆಯೇ ಆಫ್ ಲಾಸ್ ಇಟ್ ಕೇಮ್ ಅಪಾನ್ ಯೋಬನ ಮೇಲೆ ಕಳೆದುಕೊಂಡಂತಹ ಎರಡರಷ್ಟು ಆಶೀರ್ವಾದ ಬಂದ ರೀತಿಯಾಗಿಯೇ ರೀತಿಯಾಗಿಯೇಹ್ ವಾಸ್ ಬ್ಲೆಸ್ಡ್ ಇನ್ ಎವ್ರಿಥಿಂಗ್ ಅಬ್ರಾಹಮನು ಎಲ್ಲಾದರಲ್ಲಿ ಆಶೀರ್ವಾದ ಹೊಂದಿದನು ಎಝಕಿ ಐಶ್ವರ್ಯವಂತನಾಗಿ ಎಲ್ಲಾ ರೀತಿಯಲ್ಲಿ ಬೆಳವಣಿಗೆ ಆದನು ಶತ್ರುಗಳು ಕೂಡ ಯೋಶ ಬಹುಮಾನಗಳನ್ನು ತಂದರು ಡೇವಿಡ್ ಡೈಡ್ ಆಸ್ ಎ ವೆಲ್ತಿ ಮ್ಯಾನ್ ದಾವಿದನು ಶ್ರೀಮಂತ ವ್ಯಕ್ತಿಯಾಗಿ ಸತ್ತನು ಎಸ್ ಗಾಡ್ ವಿಲ್ ಬ್ಲೆಸ್ ಯು ಆಲ್ಸೋ ಹೌದು ದೇವರು ನಿಮ್ಮನ್ನು ಕೂಡ ಆಶೀರ್ವಾದ ಮಾಡುವನು ಇನ್ ದ ನೇಮ್ ಆಫ್ ಜೀಸಸ್ ವಿನ ನಾಮದಲ್ಲಿ ಲೆಟ್ ದಿಸ್ ಗ್ರೇಸ್ ಕಮ್ ಅಪಾನ್ एवरीवन ಹೂ ಇಸ್ ಪ್ರೇಯಿಂಗ್ ವಿತ್ ಮೀ ನನ್ನೊಂದಿಗೆ ಪ್ರಾರ್ಥಿಸುವ ಪ್ರತಿ ಒಬ್ಬರ ಮೇಲೆ ಈ ಕೃಪೆ ಇಳಿದು ಬರಲಿ ಐ ಕರ್ಸ್ ದ ಸ್ಪಿರಿಟ್ ಆಫ್ ಪಾವರ್ಟಿ ಬಡತನದ ಆತ್ಮಕ್ಕೆ ಶಾಪ ಕೊಡುತ್ತೇನೆ ಕರ್ಸ್ ದ ಸ್ಪಿರಿಟ್ ಆಫ್ ಲಾಸ್ ನಷ್ಟದ ಆತ್ಮಕ್ಕೆ ನಾನು ಶಾಪ ಕೊಡುತ್ತೇನೆ I curse the spirit of nothingness. I curse the spirit of defeat. And I pray new life into everyone to rise up, Lord. ಜೀವಿತಕ್ಕಾಗಿ ನಾನು ಪ್ರಾರ್ಥಿಸುತ್ತೇನೆ ಮತ್ತೆ ಅವರು ಬಿತ್ತುವುದಕ್ಕೆ ಅವರಿಗೆ ಸಾಮರ್ಥ್ಯ ಕೊಡು ನೈಮ್ ಜೀಸಸ್ ಯೇಸುವಿನ ನಾಮದಲ್ಲಿ ಉದ್ಯೋಗ ಹೊಂದುವುದಕ್ಕೆ ಕೃಪೆ ಅನುಗ್ರಹ ಮಾಡು ಸೋ ವಿದಿಂದ ಬಿತ್ತುವುದಕ್ಕೆ ಸಹಾಯ ಮಾಡು ದಮ್ ಗ್ರೇಟ್ ಲಾರ್ಡ್ ದೊಡ್ಡ ಕೊಯ್ಯುವಿಕೆ ಅವರಿಗೆ ಕೊಡು ಕರ್ತನೆ ಐ ಪ್ರೇ ಫೋರ್ ಟ್ರೆಶಸ್ಟ್ ಅಪಾನ್ ಯೋರ್ ಚಿಲ್ಡ್ರನ್ ನಿಮ್ಮ ಮಕ್ಕಳ ಮೇಲೆ ನಿಧಿ ನಿಕ್ಷೇಪ ಮತ್ತು ಆಸ್ತಿ ಪಾಸ್ತಿಗಾಗಿ ಅದು ಇಳಿದು ಬರಲಿ ಅವರು ಬಡತನದಿಂದ ಬಿಡುಗಡೆ ಹೊಂದಲಿಂಬಿ ಅವರು ಆರ್ಥಿಕ ಸಮಸ್ಯೆಗಳಿಂದ ಬಿಡುಗಡೆ ಹೊಂದಲಿ ಇನ್ನು ಮುಂದೆ ನಷ್ಟವಿಲ್ಲ ಅವರ ಮನೆ ಕಟ್ಟು ಅವರನ್ನು Prosper ಅಭಿವೃದ್ಧಿಗೊಳಿಸು them. Prosper them. Prosper them.

ಉದ್ಯೋಗಾಗಿ ಸಾಲದಿಂದ ಬಿಡುಗಡೆ ಹೊಂದಲಿ ಕರ್ತನೆ ಐಟ್ ಸಾಲದ ಆತ್ಮ ನಾನು ತಿರಸ್ಕಾರ ಮಾಡುತ್ತೇನೆ ಇನ್ ದ ನೈಮ್ ಮತ್ತು ಯೇಸುವಿನ ನಾಮದಲ್ಲಿ ಸಾಲ ಅದು ಮಾಯವಾಗಲಿ ನೋ ಮೋರ್ ಡಿವಿ ಫ್ಯಾಮಿಲಿ ಕುಟುಂಬದಲ್ಲಿ ಇನ್ನು ಬೇರ್ಪಡುವಿಕೆ ಇರಬಾರದು ಮತ್ತಲ್ಲಿ ಸಮಾಧಾನ ಇರಲಿ ಸಮಾಧಾನ ಇರಲಿ ಯೇಸುವಿನ ನಾಮದಲ್ಲಿ